ಸಿ ಪಿ ಆಗಿರ್ತಕ್ಕಂಥ ಬಳಗಾರ್ ಅವರೇ, ಬನಹಟ್ಟಿ ವೃತ್ತದ ಸಿ ಪಿ ಆಗಿರ್ತಕ್ಕಂಥ ಬಳಗಾರ್ ಅವರೇ, ಸಹೋದರಿ ಹಾಗೂ ಬನಹಟ್ಟಿ ಠಾಣೆಯ ಠಾಣಾಧಿಕಾರಿ ಆಗಿರ್ತಕ್ಕಂಥ ಎಲ್ಲ ಅಧಿಕಾರಿ ಮಿತ್ರರೇ, ಹಾಗೂ ಕಾರ್ಯಕ್ರಮದಲ್ಲಿ ಬಹಳಷ್ಟು ಒಳ್ಳೆ ವಿಚಾರಗಳನ್ನು ಹಂಚ್ಕೊಂಡಿರ್ತಕ್ಕಂಥ ಸಿದ್ದನಗೌಡ ಮಲ್ಲೂರವರೇ, ತಾಂಬಳ್ಳಿ ಅವರೇ, ಹಟ್ಟಿಯವರೇ, ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಬಾಂಧವರೇ, ಮಾಧ್ಯಮ ಮಿತ್ರರೇ, ಇರಲಿ ಯಾವುದೇ ಹಬ್ಬಗಳನ್ನ ಆಚರಣೆ ಮಾಡುವ ಉದ್ದೇಶ ಒಂದು, ನಮ್ಮ ಆರಾಧ್ಯ ದೈವವನ್ನ ಅತ್ಯಂತ ಭಕ್ತಿ ಭಾವದಿಂದ ಪ್ರತಿಷ್ಠಾಪನೆ ಮಾಡಿ ಆರಾಧಿಸ್ಬೇಕು, ಪೂಜಿಸ್ಬೇಕು, ನಮ್ಮೆಲ್ಲ ಕೋರಿಕೆಗಳನ್ನ ಭಗವಂತನ ಹತ್ರ ಬೇಡ್ಕೋಬೇಕು, ಅವನ ಹತ್ರ ಆಶೀರ್ವಾದ ಪಡ್ಕೋಬೇಕು, ಎಲ್ಲ ವಿಘ್ನಗಳನ್ನ ದೂರ ಮಾಡ್ಬೇಕು. ಈ ಒಂದು ಪ್ರಮುಖ ಉದ್ದೇಶ ಇದು. ನಮ್ಮ ಗಣಪತಿ ಹಬ್ಬ, ಗಣಪತಿ ಅಥವಾ ಶಿವ ಮತ್ತು ಪಾರ್ವತಿಯಿಂದ ಗಣಪತಿ ಉದ್ಭವ ಆಗಿರ್ತಕ್ಕಂಥ ಸ್ಥಿತಿಯಿಂದ ಹಿಡ್ಕೊಂಡು ಇಲ್ಲಿ ತನಕ ನಾವು ಅವನು ಸಕಲ ಮಂಗಳಕರ, ಮೊದಲ ಪೂಜೆನ ಗಣೇಶನಿಗೆ ಸಲ್ಲಿಸಬೇಕು. ಅದರಿಂದ ನಮ್ಮೆಲ್ಲ ವಿಘ್ನಗಳು ದೂ ವಿಘ್ನಗಳು ದೂರ ಆಗ್ತಾವ ಅಂತೇಳಿ ನಮ್ಮ ನಂಬಿಕೆ. ಅದೇ ರೀತಿ ಈದ್ ಮಿಲಾದಲ್ಲಿ ನಮ್ಮ ಪ್ರವಾದಿ ಮಹಮ್ಮದರ ಕೊನೆಯ ಪ್ರವ ಪ್ರವಾದಿಯನ್ನ ಹುಟ್ಟಿರ್ತಕ್ಕಂಥ ದಿನವನ್ನ ಅತ್ಯಂತ ಶಾಂತಿಯುತವಾಗಿ ಸರಳವಾಗಿ ಆಚರಣೆ ಮಾಡ್ತಕ್ಕಂಥ ದಿನ. ಮಾಲಿನ್ಯ ಬಗ್ಗೆ ಹಟ್ಟಿಯವರು ತುಂಬಾ ಚೆನ್ನಾಗಿ ಹೇಳಿದ್ರು. ಇಲ್ಲಿ ನಾವ್ ಅಂದ್ಕೊಂಡಿದ್ವಿ ಇಲ್ಲೇನ್ ಪರಿಸರ ಮಾಲಿನ್ಯ ಅಂತ ಹೇಳಿ, ನಾವು P O P Ganapati use ಮಾಡ್ಕೊಂಡು ಜಲ ಮಾಲಿನ್ಯ ಮಾಡ್ತಾ ಇದೀವಿ, ಡಿ ಜೆ ಹಚ್ಚಿ ಇದು ಶಬ್ದ ಮಾಲಿನ್ಯ ಮಾಡ್ತಾ ಇದೀವಿ, ಮಧ್ಯ ಮಧ್ಯೆ ಅಲ್ಲಿ ಪಟಾಕಿ ಅದು ಇದು ಹಚ್ಚೋದ್ರ ಮುಖಾಂತರನು ವಾಯು ಮಾಲಿನ್ಯ ಆಗ್ತಾ ಇದೆ. ಆಲ್ಮೋಸ್ಟ್ ಎಲ್ಲಾ ರೀತಿಯ ಮಾಲಿನ್ಯಗಳು ಸಹ ಇದರಲ್ಲಿ ಸೇರ್ತಾ ಇದೆ. ಎಷ್ಟು ಸಾಧ್ಯನೋ ಅಷ್ಟು ಅವಾಯ್ಡ್ ಮಾಡಿ. ನಾವೀಗಾಗ್ಲೇ ಪರಿಸರದ ವೈಪರೀತ್ಯದನ್ನ ನಾವು ಅನುಭವಿಸ್ತಾ ಇದೀವಿ. ಈ ವರ್ಷ ನಾವೆಲ್ಲ ಅನುಭವಿಸಿದೀವಿ. ಒಂದೊಂದ್ ಕಡೆ ನಲವತ್ತಾರು ನಲವತ್ತೇಳು ಡಿಗ್ರಿ ಸೆಲ್ಸಿಯಸ್ ನಾವು ಅನುಭವಿಸಿದ್ವಿ. ಎಷ್ಟೆಷ್ಟು ಬಿಸಿಲಿತ್ತು ಅಂತೇಳಿ ಇದೆಲ್ಲದಕ್ಕೂ ಕಾರಣ ಏನಂತ ಹೇಳಿದ್ರೆ ಈ ನಾ ಮಾಡ್ತಕ್ಕಂಥ ಪ್ರಕೃತಿ ವಿರೋಧಿ ಚಟುವಟಿಕೆಗಳಿಂದ ಇದು ಸಾಧ್ಯ ಆಗ್ತಾ ಇದ್ರೆ, ನಾವ್ ಇದನ್ನ ಮುಂದುವರ್ಸ್ಕೊಂಡ್ರೆ ಖಂಡಿತವಾಗಿ ನಮ್ಮ ಮುಂದಿನ ಪೀಳಿಗೆಗೆ ತುಂಬಾ ಅಂದ್ರೆ ತುಂಬಾ ದೊಡ್ಡ ಅನಾಹುತ ಕಾದಿದ್ರೆ. ಹಾಗಾಗಿನೇ ಪರಿಸರ ಬಗ್ಗೆ ಸ್ವಲ್ಪ ಜವಾಬ್ದಾರಿ ತೆಗೆದುಕೊಳ್ಳಿ. ಎಷ್ಟು ಸಾಧ್ಯನೋ ಅಷ್ಟು ಪ್ರಕೃತಿ ಸ್ನೇಹಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡೋಣ. ಪ್ರಕೃತಿ ಸ್ನೇಹಿ ಗಣಪತಿಗಳನ್ನ ಬಳಕೆ ಮಾಡ್ಬೇಕಂತ ಹೇಳಿ ತಹಶೀಲ್ದಾರ್ ಅವರು ಹೇಳಿದ್ರು. ಆ ರೀತಿ ಇರ್ತಕ್ಕಂಥ ಮಣ್ಣಿನ ಗಣಪತಿಗಳನ್ನ ದಯವಿಟ್ಟು ಬಳಕೆ ಮಾಡಿ ಹಬ್ಬಗಳನ್ನ ಆಚರಣೆ ಮಾಡೋಣ ಅಂತೇಳಿ ನನ್ನ ಕಡೆಯಿಂದ ನಿಮಗೆ ಸಜೆಷನ್ ಹೇಳ್ತೇನೆ. ಆಮೇಲೆ ಪೊಲೀಸ್ ಮಿತ್ರದ ಬಗ್ಗೆ ಮಲ್ಲೂರು ಅವ್ರು ಹೇಳಿದ್ರು. ಲಾಸ್ಟ್ ಇಯರ್ ನಾವು ಡಿಸ್ಕಸ್ ಆಗಿತ್ತು ಇದನ್ನ, ಹಾಗಾಗಿನೇ ಲಾಸ್ಟ್ ಇಯರ್ ಕಾಲ್ ಮಾಡಿ ಕೊಟ್ಟಿದ್ವಿ ನಾವು. ಈ ಸರಿ ನಾವು ನಿಮ್ ಕಡೆಯಿಂದ ಒಂದೊಂದು ಯುವಕ ಸಂಘಟನಾ ಮಂಡಳದಿಂದ ನಿಮ್ಗೆ ಎಷ್ಟೆಷ್ಟು ಬೇಕಂತೇಳಿ ನಮ್ಗೊಂದು ಲಿಸ್ಟ್ ಕೊಟ್ರೆ ಅಷ್ಟಷ್ಟು ಕಾರ್ಡ್ಗಳನ್ನ ನಾವು ರೆಡಿ ಮಾಡಿ ಒಂದ್ಸರಿ ಬೇಕಾದ್ರೆ ಎಲ್ಲ ಹುಡುಗರಿಗೆ ನಾವು ಬ್ರೀಫ್ ಮಾಡ್ತೀವಿ, ಏನ್ ಕೆಲಸ ಮಾಡ್ಬೇಕಂತ ಹೇಳಿ ನಾವು ಸ್ಟೇಷನ್ ಮುಂದ್ಗಡೆ ನಿಲ್ಸ್ಕೊಂಡು ಅವ್ರಿಗೆ ಬ್ರೀಫ್ ಮಾಡ್ತೀವಿ. ಬ್ರೀಫ್ ಮಾಡಿ ಅವ್ರಿಗೆ ಕಾರ್ಡ್ಗಳನ್ನ ಇಶ್ಯೂ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಲಾಸ್ಟ್ ಇಯರ್ ಕೊಟ್ಟಿದ್ವಿ, ಅದಿದೆ, ಅದನ್ನ ಈ ವರ್ಷ ನಾವು ಕಂಟಿನ್ಯೂ ಮಾಡ್ತೀವಿ.
Our community, I will here.
ಸಮಾಜ ಗಣ್ಯಮಾನ್ಯರು ನಿಮ್ಮೆಲ್ಲರಿಗೂ ನಮ್ಮ ಶರಣ ಶರಣಾರ್ಥಿಗಳು. ಈಗಾಗಲೇ ಗಣೇಶ ಉತ್ಸವ ಸಲುವಾಗಿ ಅಧಿಕಾರಿಗಳು ಈಗ ನಮ್ಗೆ ಏನು ಯಾವ ರೀತಿ ಮಾಡಬೇಕು ಮತ್ತು ನಾವು ಏಳನೇ ತಾರೀಕು ದಿವಸ ಗಣೇಶನ ಕೂಡಿಸೋದಾಗತ್ತೆ ಮರಟಾಗಿ. ಆದಷ್ಟು ಏಳನೇ ದಿವಸ ವಿಸರ್ಜನೆ ಆಗುತ್ತೆ, ಶುಕ್ರವಾರ ವಿಸರ್ಜನೆ ಆಗತ್ತೆ. ಮುಂದೆ ಈದ್ ಮಿಲಾದ ಹದಿನಾರನೇ ತಾರೀಕು ಐತ್ರಿ ಅದು. ಅವತ್ತು ನಮ್ಗೆ ಚಿಮ್ಮಡಿ ಜಾತ್ರೆ ಐತಿ, ಕಿಚಡಿ ಜಾತ್ರೆ ಐತಿ. ಹದಿನಾರು ತಾರೀಕು ದಿವಸ ಚಿಮ್ಮಡಿ ಕಿಚಡಿ ಜಾತ್ರೆ ನಿಮ್ಗೆ ಡ್ಯೂಟಿ ಭಾಳ ಡಬಲ್ ಬೀಳ್ತದೆ. ಅದಕ್ಕಾಗಿ ಇಲ್ಲೇ ಅವ್ರು ಸಹಿತ ನಮ್ಮಲ್ಲಿ ಶಾಂತಿಯಿಂದ ಆಚರಿಸ್ಕೊಂಡು ಬಂದಾರೆ. ಆದ್ರೂ ನಿಮ್ಮ ಸಹಾಯ ಸಹಕಾರ ಬೇಕಾಗತ್ತೆ. ಈ ಎರಡು ಹಬ್ಬಕ್ಕೆ ಈಗ ನಮ್ಮ ಏನ ಅತಿ ಹೆಚ್ಚು ಗಣಪುರ ಕೊಡಿಸೋದು ವಾಡಿಕೆ ಆಗೈತಿ ಊರಾಗ. ಅದಕ್ಕೆ ಅವ್ರಿಗೆ ನಿಮ್ಮ ಸ- ಪ- ನಗರಸಭೆಯಿಂದ, ಪೊಲೀಸ್ ಇಲಾಖೆಯಿಂದ ಅವ್ರು ಏನ್ ತಿಳಿಸ್ಬೇಕು ತಿಳಿಸ್ರಿ. ಅವ್ರಿಗೆ ಆದಷ್ಟು ಯಾರಿಗೂ ಜನ ತೊಂದರೆ ಆಗಲಾರ್ದಂಗ ರಾತ್ರಿ ಭಾಳ ಗಣೇಶ ಚತುರ್ಥಿ ಟೈಮ್ ಸ್ವಲ್ಪ ಅವ್ರ ದಪ್ಪ ರಸ್ತೆ ಭಾಳ ಇದಾಗ್ತದೆ, ಜಾಸ್ತಿ ಇದು ಮಾಡ್ತಿರ್ತಾರೆ. ನೀವೇ ಕಂಟ್ರೋಲ್ ಮಾಡ್ಕೊಂಡು ಯಾ ಇಲ್ಲಿವರೆಗೆ ನಮ್ಮಲ್ಲಿ ದನಿ ಯಾವತ್ತೂ ಆಗಿಲ್ಲ.